ಈಗ ಏನಾಗಿದೆ ಇದನ್ನೆಲ್ಲ ತಿಳ್ಕೋಬೇಕಾದ್ರೆ ಏನೇನು ನಮ್ಮ ವೈದ್ಯಕೀಯ ವ್ಯವಸ್ಥೆಯಲ್ಲಿ ಯಾವ್ಯಾವುದು ಆಧುನಿಕ ತಂತ್ರಜ್ಞಾನ ಇದೆ ಅಂತ ತಿಳ್ಕೊಬೇಕಾದ್ರೆ ಈಗ ಎಮ್ ಬಿ ಬಿ ಎಸ್ ಆರು ವರ್ಷ ಓದಬೇಕು ಎಮ್ ಬಿ ಆರು ವರ್ಷ ಮೂರು ವರ್ಷ ಓದಬೇಕು ಡಿ ಎಮ್ ಕಾರ್ಡಿಯಾಲಜಿ ಅಂತ ಒಂದಿದೆ ಸೂಪರ್ ಸ್ಪೆಷಾಲಿಟಿಗೆ ಅದೆಲ್ಲ ನಾವು ಮಾಡಿದ್ದೇವೆ ಸೊ ಹನ್ನೆರಡು ಹದಿಮೂರು ವರ್ಷ ಓದಿದರೂ ಕೂಡ ಎಷ್ಟೋ ಸರಿ ಅದರ ಬಗ್ಗೆ ಬಹಳ ಕಷ್ಟ ಹೇಳೋದು ಇದು ಒಂದು ಆಧುನಿಕ ತಂತ್ರಜ್ಞಾನ ಕುಮಾರಸ್ವಾಮಿ ಅವರಿಗೆ ಏಳನೇ ಇಸ್ವಿನಲ್ಲಿ ಅವರಿಗ ತೆರೆದ ಹೃದ್ರೋಗ ಚಿಕಿತ್ಸಾ ಹೃದ್ರೋಗ ಶಸ್ತ್ರಚಿಕಿತ್ಸೆ ಮೂಲಕ ಒಂದು ಕವಾಟವನ್ನು ಜೋಡಿಸಲಾಗಿತ್ತು ನಂತರ ಎರಡು ಸಾವಿರದ ಹದಿನೇಳನೇ ಇಸ್ವಿನಲ್ಲಿ ಎರಡನೇ ಬಾರಿಗೆ ತೆರೆದ ಹೃದಯ ಶಸ್ತ್ರಚಿಕಿತ್ಸೆ ಮೂಲಕ ಇದನ್ನು ಜೋಡಣೆ ಮಾಡಲಾಗಿತ್ತು ಈಗ ಮೂರನೇ ಬಾರಿ ಇದು ಆಧುನಿಕ ತಂತ್ರಜ್ಞಾನ ಇದ್ದಾನೆ ಎದೆ ಕೀಳ್ದಾನೆ ಎದೆ ಓಪನ್ ಮಾಡ್ದೇನೆ ಹೃದಯ ಓಪನ್ ಮಾಡ್ದೇನೆ ಕಾಲಿನ ರಕ್ತನಾಳದ ಮೂಲಕ ಈ ಕವಾಟವನ್ನು ಬದಲಾಯಿಸಲಾಗಿದೆ ಇದನ್ನು ನಾವು ಇಂಗ್ಲೀಷಲ್ಲಿ ಟಾವಿ ಅಂತೀವಿ ಇಂಗ್ಲೀಷಲ್ಲಿ ಇದನ್ನು ಟಾವಿ ಅಂತಿದ್ದೀವಿ ನಾವು ಕೂಡ ಈ ಪ್ರೊಸೀಜರೂ ಮಾಡಿದ್ದೀವಿ ನಾನು ವೈಯಕ್ತಿಕವಾಗೇ ಮಾಡಿದ್ದೀನಿ ಪ್ರೊಸೀಜನ್ ಆದರೆ ಈ ಸರಿ ಅವನ್ನು ಚೆನ್ನೈನಲ್ಲಿ ಮಾಡಿಸಿದ ಉದ್ದೇಶ ಏನಪ್ಪ ಅಂದರೆ ಇಲ್ಲೆಲ್ಲ ತುಂಬ ಒತ್ತಡ ಇರುತ್ತೆ ಇಲ್ಲೆಲ್ಲ ಮಾಡಿಸಿದರೆ ಅಂದ್ಬಿಟ್ಟು ಇದು ಕಾಲಿನ ರಕ್ತನಾಳದ ಮೂಲಕ ಈ ವ್ಯಾಲ್ವ ಟಿಶ್ಯೂ ವ್ಯಾಲ್ವ್ ಅಂತ ಇರುತ್ತೆ ಅದನ್ನು ಅದು ಮೆಟ್ರಾನಿಕ್ ಕಂಪನಿಯಿಂದ ಮಾಡಿದಂಥ ಟಿಶ್ಯೂ ವ್ಯಾನ್ ಡೆವಲ್ಯೂ ವ್ಯಾಲ್ವ್ ಅಂತ ಅದನ್ನು ರಕ್ತನಾಳದ ಮೂಲಕ ಕೋಟಿಯೋಗ್ರಾಮ್ ಟೆಕ್ನಿಷನ್ ಉಪಯೋಗಿಸಿ ಹಿಂದೆ ಏನು ವ್ಯಾಲ್ಯೂ ಇತ್ತು ಅದರಲ್ಲಿ ಕೂರಿಸಲಾಗಿದೆ ಅದನ್ನು ವ್ಯಾಲ್ ಬಿನ್ ವ್ಯಾಲ್ ಅಂತ ಹೇಳ್ತೇವೆ ಇದಕ್ಕೆ ಇದೆಲ್ಲ ಸಾಮಾನ್ಯ ವೈದ್ಯರಿಗೂ ಕೂಡ ಇದು ಗೊತ್ತಿರಲ್ಲ ಸಾಮಾನ್ಯ ವೈದ್ಯರಿಗೂ ಕೂಡ ಇದರ ಬಗ್ಗೆ ಮಾಹಿತಿ ಇರಲ್ಲ ಗೊತ್ತಿರಲ್ಲ ಇನ್ನು ಸಾಮಾನ್ಯ ಸಾರ್ವಜನಿಕರಿಗೆ ಏನು ತಿಳಿಯಲಿಕ್ಕೆ ಸಾಧ್ಯ ಇದು ಬಹಳ ಅದಕ್ಕೋಸ್ಕರ ಯಾವತ್ತೂ ಅಷ್ಟೇ ಯಾವುದೇ ಮಾಹಿತಿಯಿಂದನೇ ಯಾವುದ್ರ ಬಗ್ಗೆ ಮಾತ ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ